Hi friends, welcome to my channel Lakshmi Nivasa. ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾವನ ಬಂದು ಅವರಪ್ಪ ಅಮ್ಮನ್ನೆಲ್ಲ ಕರ್ಕೊಂಡು ವೆಂಕಿ ಮನೆಗೆ ಹೋಗ್ತಾರೆ. ಈ ಕಡೆ ವೆಂಕಿ ಮನೆಯಲ್ಲಿ ವೆಂಕಿ ಹೇಳ್ತಾನೆ, ನೀವು ಎಲ್ಲಿಗೂ ಹೋಗಬಾರ್ದು, ನಾನು ನೀವು ಸಾಕಿದ್ದೀರ, ನಾನು ನಿಮ್ಮನ್ನು ನೋಡ್ಕೊತೀನಿ, ನೀವು ಮನೆ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗಬಾರ್ದು ಅಂತ ಹೇಳಿದಾಗ ಈ ಕಡೆ ಒಪ್ಕೊಂಡಿರ್ತಾರೆ. ಭಾವನ ಕೂಡ ಕೇಳ್ತಾರೆ ಭಾವನನಿಗೆ ಅವರ ಅಪ್ಪ ಅಮ್ಮ, ಏನಮ್ಮ ನೀನೇನಿಲ್ಲಿ ಹೇಗೆ ಸಿದ್ದೂರು ಬಂದಿದ್ದಾರ ಅಂತ ಹೇಳಿದಾಗ ಈ ಕಡೆ ಭಾವನ ಏನು ಹೇಳಬೇಕು ಏನು ಗೊತ್ತಾಗಲ್ಲ. ಹಾಗೆ ಅವಳು ಮೋಸ್ಟ್ಲಿ ಎಲ್ಲರ ಹತ್ರ ನಾನು ಮನೆ ಬಿಟ್ಟು ಬಂದಿದ್ದೀನಿ ಅಂತ ಹೇಳಿ ಹೇಳ್ಬೋದು. ಮುಂದಿನ ಸಂಚಿಕೆಗಳಲ್ಲಿ ಸಿದ್ದು ಅವರು ಹೊರಗಡೆ ಬರಬೇಕು ಅಂದರೆ ನಾನು ಮನೆ ಬಿಟ್ಟು ಬರಲೇಬೇಕಾಗಿತ್ತು ಅನ್ನೋ ಸತ್ಯನ ಅವರಪ್ಪ ಅಮ್ಮನ ಮುಂದೆ ಹೇಳ್ಬೋದು. ಹಾಗೆ ಈ ಕಡೆ ವೀಣಾ ಮತ್ತು ಸಂತೋಷ್ ಇಬ್ಬರು ಮಾತಾಡಬೇಕಾದ್ರೆ ವೀಣಾ ಹೇಳ್ತಾಳೆ, ಅಂತೂ ಇಂತೂ ಅತ್ತೆ ಮಾವ ಬಂದು ಆಶೀರ್ವಾದ ಮಾಡೋದ್ರಲ್ಲ ಅಷ್ಟೇ ಸಾಕು, ನೀವು ಹೋಗಿ ಅವ್ರ ಹತ್ರ ತಪ್ಪಾಯಿತು ಅಂತ ಕೇಳಿ ನಾನೇ ಏನಕ್ಕೆ ಕೇಳಬೇಕು, ಅಷ್ಟೆಲ್ಲ ಅವಮಾನ ಮಾಡಿದ್ದಾರೆ, ಅದಲ್ದಿರ ನನ್ನ ತಮ್ಮನ ಅಷ್ಟೆಲ್ಲ ಕೇಳ್ಕೊಂಡ್ಮೇಲೆ ಏನೋ ಕಾಟಾಚಾರಕ್ಕೆ ಸುಮ್ಮನೆ ಆಶೀರ್ವಾದ ಮಾಡಿ ಹೋದರು ಅಷ್ಟೇ, ನಾನು ಮಾತ್ರ ಅವ್ರನ್ನ ಕರೆಯಲ್ಲ ಅಂತ ಹೇಳಿದಾಗ ಈ ಕಡೆ ವೀಣಾ ಕೋಪದಿಂದ, ಯಾಕ್ರಿ ಆ ರೀತಿ ಎಲ್ಲ ಮಾತಾಡ್ತೀರಾ, ಅವರೆಷ್ಟು ಒಳ್ಳೆಯವರು, ಈಗಿನ ಕಾಲದಲ್ಲಿ ಸೊಸೆನ ಯಾರಿಷ್ಟು ಚೆನ್ನಾಗಿ ನೋಡ್ಕೊತಾರೆ ಹೇಳಿ, ನನ್ನ ಮದುವೆ ಆದಾಗಿಂದ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಾನೇನಾರು ಹತ್ರ ಅವರು ನನ್ನ ಜೊತೆ ಅತ್ತು ನನಗೆ ಸಮಾಧಾನ ಮಾಡಿರೋರು, ಇಂಥವ್ರು ಎಲ್ಲೂ ಸಿಗಲ್ಲ, ನೀವು ಮಾಡಿದ್ದು ತಪ್ಪು, ನೀವು ಹೇಳ್ದಿರನೇ ಮನೆ ಕಟ್ಟಿದ್ದೀರಾ, ಹಾಗಾಗಿ ಅವರು ಬೇಸರ ಆಗಿದೆ, ಅಲ್ದಿರ ಯಾಕ್ರಿ ಈ ರೀತಿ ಆ ಭಾವನ ಮುಂಚೆ ಬಾಯಿಗೆ ಬಂದಂಗೆ ಎಷ್ಟೆಲ್ಲ ಮಾತಾಡಿದ್ಲು, ಬಾಯಿ ಮುಚ್ಕೊಂಡಿರ್ತಾಯಿದ್ಲು ಮದುವೆಕ್ಕಿಂತ ಮುಂಚೆ, ಈಗ ಮಾತು ಜಾಸ್ತಿ ಆಗಿದೆ ಅವಳಿಗೆ ಅಂತ ಹೇಳಿದಾಗ ವೀಣಾ ಹೇಳ್ತಾರೆ, ನೋಡಿ ಭಾವನ ಆ ರೀತಿ ಮಾಡಿದ್ದಕ್ಕೆ ಅತ್ತೆ ಮಾವ ಎಲ್ಲಿದ್ದಾರೆ ಅಂತ ಹೇಳಿ ಗೊತ್ತಾಗಿತ್ತು, ಇಷ್ಟು ದಿನ ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತ ತಲೆ ಕೆಡಿಸ್ಕೊತಾ ಇದ್ವಿ, ಆದರೆ ಈಗ ಅವ್ರು ಎಲ್ಲಿದ್ದಾರೆ ಏನು ಅಂತ ಹೇಳಿ ಗೊತ್ತಾಗಿದೆ ತಾನೇ, ನಡೀರಿ ಹೋಗಿ ಅವ್ರ ಕಾಲಿಗಾದರೂ ಬಿದ್ದು ತಪ್ಪಾಯಿತು ಅಂತ ಹೇಳಿ ಅವರನ್ನು ಕರ್ಕೊಂಬರೋಣ, ನಡೀರಿ ಹೋಗೋಣ, ನೀವು ಅವ್ರ ಹತ್ರ ಕ್ಷಮೆ ಕೇಳಿ ಎಲ್ಲರೂ ನಾವು ಚೆನ್ನಾಗಿರ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ವೀಣನ ತಾಯಿನೂ ಹೌದಪ್ಪ ಹಾಗೆ ಮಾಡು ಅಂದಾಗ ಈ ಕಡೆ ಸಂತೋಷ ಅವೆಲ್ಲ ಆಗೋದೇ ಇಲ್ಲ, ನಾನಂತೂ ಒಪ್ಕೊಳ್ಳೋದೇ ಇಲ್ಲ, ಅವ್ರ ಹತ್ರ ಹೋಗಿ ತಪ್ಪಾಯಿತು ಅಂತ ಕೇಳ್ಕೊಳ್ಳೋದು ಇಲ್ಲ, ಇಷ್ಟು ಜನದ ಮುಂದೆ ನನಗೆ ಅವಮಾನ ಮಾಡಿದ್ದಾರೆ, ನಾನಂತೂ ಅವ್ರನ್ನ ಕರೆಯೋದು ಇಲ್ಲ, ನೀನು ತೆಪ್ಪಗಿದ್ಬಿಡು, ನಾನು ನಿನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ತಾನೇ ಅಂತ ಹೇಳಿದಾಗ ಈ ಕಡೆ ವೀಣಾ ಎಷ್ಟೇ ಹೇಳಿದ್ರು ಅವ್ರ ಮಾತನ್ನು ಸಂತೋಷ ಕೇಳಲ್ಲ. ಈ ಕಡೆ ವೀಣನಿಗೆ ಕೋಪ ಬಂದು, ನೀವು ಎಷ್ಟೇ ಆದರೂ ಏನೇ ಆದರೂ ನೀವಂತೂ ಬದಲಾಗಲ್ಲ ಅಲ್ವಾ ಅಂತ ಹೇಳಿ ಬೇಜಾರು ಮಾಡ್ಕೊತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ, ಭಾವನ ಮನೆ ಬಿಟ್ಟು ಹೋಗಿರೋದ್ರಿಂದ ಅವ್ರ ತಂದೆ ಕೈವಾಡ ಇರೋದು ಸಿದ್ದುಗೆ ಗೊತ್ತಾಗಿ ಭಾವನನ ವಾಪಸ್ ಮನೆ ಕರ್ಕೊಂಬರ್ತಾನ, ಎಲ್ಲ ಸರಿ ಹೋಗುತ್ತಾ ಅಂತ ಮುಂದಿನ ಸಂಚಿಕೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್.